ನಮಸ್ಕಾರ, ನಾನು ಹಿತ. ಕುವೆಂಪು ಶತಮಾನೋತ್ಸವ ಉನ್ನತೀಕರಿಸಿದ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ನಾಲ್ಯಪದವು. ಇಲ್ಲಿಯ ಅನುಭವಾತ್ಮಕ ಭೇಟಿಯ ಒಂದು ವರದಿ ಇಲ್ಲಿದೆ. ಗೆಳೆಯರೇ, ನವೆಂಬರ್ ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಎಂಟನೇ ತಾರೀಕಿನಂದು ಶಾಲೆಯ ಶಿಕ್ಷಕರೊಡನೆ ಸೇರಿ ಅನುಭವಾತ್ಮಕ ಭೇಟಿಗಾಗಿ ಪಿಲಿಕುಲ ನಿಸರ್ಗಧಾಮಕ್ಕೆ ಹೋಗಿದ್ದೆವು. ಆರರಿಂದ ಎಂಟನೇ ತರಗತಿಯ ತೊಂಬತ್ತು ವಿದ್ಯಾರ್ಥಿಗಳು ಇದರಲ್ಲಿ ಭಾಗವಹಿಸಿದ್ದರು. ಶಾಲೆಯ ಮುಖ್ಯೋಪಾಧ್ಯಾಯಿನಿಯಾದ ಶ್ರೀಮತಿ ದಾಕ್ಷಾಯಿಣಿ ಮೇಡಂ ರವರ ಸಲಹೆ ಸೂಚನೆ ಮೇರೆಗೆ ಶಿಕ್ಷಕರಾದ ಶ್ರೀಮತಿ ಶಿವರತ್ನಮ್ಮ, ಶ್ರೀಮತಿ ಮಧುರ, ಶ್ರೀ Gajanan Shetty, ಶ್ರೀಮತಿ ಸ್ವಾತಿ ಹಾಗೂ ಶಿಕ್ಷಕಿ ದೀಕ್ಷಿತರವರ ಮಾರ್ಗದರ್ಶನದಲ್ಲಿ ಪಿಲಿಕುಲ ನಿಸರ್ಗಧಾಮದಲ್ಲಿರುವ ಪ್ರಾದೇಶಿಕ ವಿಜ್ಞಾನ ಕೇಂದ್ರಕ್ಕೆ ಭೇಟಿ ನೀಡಲಾಯಿತು. ಮುಂಜಾನೆ ಸುಮಾರು ಹತ್ತು ಗಂಟೆಗೆ ಶಾಲೆಯ ಎಸ್ ಡಿ ಎಂ ಸಿ ಸದಸ್ಯರು, ಸಂಘ ಸಂಸ್ಥೆಯ ಪದಾಧಿಕಾರಿಗಳು, ಊರಿನ ನಾಗರಿಕರ ಶುಭ ಹಾರೈಕೆಯೊಂದಿಗೆ ಎರಡು ಬಸ್ಸಿನಲ್ಲಿ ವಿದ್ಯಾರ್ಥಿಗಳು ಹಾಗೂ ಶಿಕ್ಷಕರು ಹೊರಟರು. ಸುಮಾರು ಹನ್ನೆರಡು ಕಿಲೋಮೀಟರ್ ಪ್ರಯಾಣದ ನಂತರ ವಿದ್ಯಾರ್ಥಿಗಳು ಉತ್ಸುಕರಾಗಿ ಕಾಯುತ್ತಿದ್ದ ಪಿಲಿಕುಲ ನಿಸರ್ಗಧಾಮವನ್ನು ತಲುಪಿದರು. ಪಠ್ಯೇತರ ಚಟುವಟಿಕೆಗಳ ಅನುಭವ, ನೈಜ ಜೀವನದ ಅರಿವು, ವೈಜ್ಞಾನಿಕ ಮತ್ತು ಪ್ರಾಯೋಗಿಕ ಜ್ಞಾನವನ್ನು ಅರಿಯುವ ಉದ್ದೇಶದಿಂದ ಈ ವೈಜ್ಞಾನಿಕ ಕೇಂದ್ರಕ್ಕೆ ಭೇಟಿ ನೀಡಲಾಯಿತು. ವಿಜ್ಞಾನದ ಸಂಗ್ರಹಾಲಯಕ್ಕೆ ಕಾಲಿಡುತ್ತಿದ್ದಂತೆ ಕೇಂದ್ರದ ಮಾರ್ಗದರ್ಶಕರು ಬರಮಾಡಿಕೊಂಡು ವಿಜ್ಞಾನದ ವಾಸ್ತವ್ಯತೆಯನ್ನು ವಿದ್ಯಾರ್ಥಿಗಳಿಗೆ ತಿಳಿಸಿದರು. ಆಹಾರ ಜಾಲ, ನೀರಿನ ಜೀವ ವೈವಿಧ್ಯತೆ, ಮಾನವನ ವಿಕಾಸ, ಡಾರ್ವಿನ್ ಸಿದ್ಧಾಂತ, ಚಂದ್ರಯಾನ, ಮೆಟ್ಟಿಲು ಬೇಸಾಯ, ವಾಯುಗುಣ ಮತ್ತು ಹವಾಮಾನ, ಹೈಬ್ರಿಡ್ ವಾಹನ, ಸೌರಶಕ್ತಿಯ ಸಾಧನಗಳು, ಇಂಧನ ಕೋಶಗಳು, ಜಲವಿದ್ಯುತ್, ಪವನ ವಿದ್ಯುತ್, ಶಬ್ದ ಕೊಳವೆಗಳು, ಮಾಯಾಬಾವಿ, ಪೈಥಾಗೊರಸ್ ಸಿದ್ಧಾಂತ, ನ್ಯಾನೋ ತಂತ್ರಜ್ಞಾನ ಮುಂತಾದವುಗಳನ್ನು ವೀಕ್ಷಿಸಿ, ವಿಶ್ಲೇಷಿಸಿ ಪ್ರಾಯೋಗಿಕ ಜ್ಞಾನವನ್ನು ಪಡೆದರು. ಅನಂತರ ವಿಜ್ಞಾನದ ಉದ್ಯಾನವನದಲ್ಲಿ ಸಮಯ ಕಳೆದು ವಿಜ್ಞಾನದ ಕೌತುಕವನ್ನು ಅರಿತರು ಹಾಗೂ ಮನರಂಜನೆ ಪಡೆದರು. ದಾನಿಗಳು ನೀಡಿದ ಮಧ್ಯಾಹ್ನದ ಊಟವನ್ನು ಸರ್ವರು ಸವಿದರು.
ತದನಂತರ ಎರಡು ಗಂಟೆಗೆ ಸರಿಯಾಗಿ ಎಲ್ಲರೂ ವಿವೇಕಾನಂದ ತಾರಾಲಯದಲ್ಲಿ ಹಾಜರಾದರು. ಅದ್ಭುತವಾದ ಥಿಯೇಟರ್ನಲ್ಲಿ ತ್ರೀ ಡಿ ಶೋ ವೀಕ್ಷಿಸಿದರು. ಗ್ಯಾಲಕ್ಸಿ, ಗ್ರಹಗಳ ಉದ್ಭವ, ಉಪಗ್ರಹಗಳು, ಅವುಗಳ ರಚನೆ, ಡೈನೋಸಾರ್ಗಳ ಅಳಿವಿಗೆ ಕಾರಣಗಳು ಮುಂತಾದವುಗಳನ್ನು ಆಸಕ್ತಿಯಿಂದ ವೀಕ್ಷಿಸಿ ರೋಮಾಂಚನಗೊಂಡರು. ವಿದ್ಯಾರ್ಥಿಗಳು ತರಗತಿ ಕೋಣೆಯಲ್ಲಿ ಕಲಿತ ಎಷ್ಟೋ ವಿಷಯಗಳು ಈ ಅನುಭವಾತ್ಮಕ ಭೇಟಿಯಿಂದ ಕಲಿಕೆಯು ಗಟ್ಟಿಗೊಳ್ಳುವಂತಾಯಿತು. ಭೇಟಿಗೆ ಹೊರಡುವ ಪೂರ್ವದಲ್ಲಿ ಎಲ್ಲ ತೊಂಬತ್ತು ವಿದ್ಯಾರ್ಥಿಗಳಿಗೆ ಪೆನ್ನು, ನೋಟು ಪುಸ್ತಕ, ಕ್ಯಾಪ್ಗಳನ್ನು ವಿತರಿಸಲಾಯಿತು. ಪ್ರವೇಶದ ಟಿಕೆಟ್ಗಳನ್ನು ಪಡೆದ ವಿದ್ಯಾರ್ಥಿಗಳು ನಿಜವಾಗಿಯೂ ಭವಿಷ್ಯದಲ್ಲಿ ವಿಜ್ಞಾನದ ಕ್ಷೇತ್ರದಲ್ಲಿ ಉದ್ಯೋಗ ಅಥವಾ ಆವಿಷ್ಕಾರಕ್ಕೆ ಪ್ರೇರಣೆ ನೀಡುವಂತೆ ಅನುಭವವನ್ನು ಪಡೆದು ಭೇಟಿಯನ್ನು ಯಶಸ್ವಿಗೊಳಿಸಿದರು. ಅನಂತರ ಎಲ್ಲ ವಿದ್ಯಾರ್ಥಿಗಳಿಗೆ ಐಸ್ ಕ್ರೀಮ್ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಈ ಉತ್ತಮವಾದ ಅರ್ಥಪೂರ್ಣವಾದ ಕಾರ್ಯಕ್ರಮವನ್ನು ಅನುಷ್ಠಾನಗೊಳಿಸಲು ಕಾರಣರಾದ ಘನ ಸರ್ಕಾರಕ್ಕೆ, ಇಲಾಖೆ ಅಧಿಕಾರಿಗಳಿಗೆ, ಸಹಕರಿಸಿದ ಸರ್ವರಿಗೆ, ಶಿಕ್ಷಕರಿಗೆ ಮುಖ್ಯೋಪಾಧ್ಯಾಯರು ಕೃತಜ್ಞತೆ ಸಲ್ಲಿಸಿದ್ದಾರೆ. ಧನ್ಯವಾದಗಳು.